Hi hello ನಮಸ್ತೆ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ಡೈಲಿ ವ್ಲಾಗ್ ಆಗಿರುತ್ತೆ. ಇವತ್ತೇನು ಸ್ಪೆಷಲ್ ಇಲ್ಲ. ಮುಂಜೆ ಮುಂಜಾನೆ ಇವತ್ತು ಜಲ್ದಿ ಏಳ್ಬೇಕು, ಯಾಕಂದ್ರೆ ಇವು ಮೇಡಮರ್ದು ಜಲ್ದಿ ಡ್ಯೂಟಿ ಇರೋದ್ರಿಂದ ಅವ್ರು ಈಗ ಆರು ಗಂಟೆಗೆ ಏಳತ್ತಾರ. ಹಂಗಾಗಿ ಇವತ್ತು ಆರು ಗಂಟೆಗೆ ಎದ್ದು ಎಲ್ಲ ಹೊರಗೆಲ್ಲ ಕಸ ಹೊಡೆದು ನೀರು ಹಾಕಿ ರಂಗೋಲಿ ಹಾಕಿ ಅದೆಲ್ಲ ಕೆಲಸ ಮುಗಿಸಿ ಈಗ ಒಳಗಿಂದೆಲ್ಲ ಮನೆ ಒಳಗಿಂದೆಲ್ಲ ಕಸ ಹುಡುಕಾಕತ್ತಾರ. ಹಾಯ್ ಮಾಡಿರಿ ಮೇಡಮ್. ಹಾಯ್. ಓಕೆ, ಈಗ ಕಸ ಗಿಸ ಹುಡುಕೊಂಡು ಈಗ ಪರ್ಸಿ ಒರೆಸ್ಬೇಕು. ಇನ್ನು ನಿನಗೇನು ಶಾಸ್ತ್ರ ಭಾಳ ಗೊತ್ತದವೇನ?
ಹೌದು, ನನಗೆಲ್ಲ
ಗೊತ್ತಿದ್ರೆ ಆ ಫೋಟೋದಾಗಿರೋರು ಯಾರು ಹೇಳಿ?
ಯಾವ ಪುಟ್ಟದಾಗ ಎಲ್ಲದ
ಇದು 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 ಹಾವಿನ ಮ್ಯಾಗ ಕೂತಾರಲ್ಲ,
ನಾ ಶ್ರೀಮನ್ ನಾರಾಯಣ ಮತ್ತು ಶ್ರೀ ಲಕ್ಷ್ಮಿ ಅವರು.
ಯಾರು ಹೇಳ್ಯಾರ ನೀನು?
ನಾನೇ ಹೇಳತ್ತೀನಿ.
ಅಲ್ಲೋಪ.
ವೇದ ಪುರಾಣ ವಾಕ್ಯಗಳು ಉಪನಿಷತ್ತುಗಳು ಹೇಳ್ತಾವ.
ಹ್ಞೂ ಜಳಕಿಲ್ಲ ಜಾಪತ್ರೆ ಇಲ್ಲ, ಇದು ಪುರಾಣ ಹೇಳತ್ತಾಳ ನೋಡಿ, ಕೇಳ್ರಿ ಕೆನ್.
ಮನಸ್ಸು ಒಂದು ಸ್ವಚ್ಛ ಇದ್ರೆ ಸಾಕ, ಶರೀರಕ್ಕೇನು
ಏನಿರ್ಬೇಕು? ಹಾಂ,
ಮನಸ್ಸು ಒಂದು ಸ್ವಲ್ಪ ಸ್ವಚ್ಛ ಇದ್ರೆ ಸಾಕು.
ಮನ್ಸು ಸ್ವಚ್ಛ ಆಗೋದು ಗುಳ್ಗಿ ತಗೊಂಡೆ ಏನು?
ಅದಕ್ಕೆ ಯಾಕೆ ಗುಳಿಗೆ ಬೇಕ?
ಹಾಂ,
ಪರಿಶುದ್ಧ ಆತ್ಮ ಐತಿ ಒಳಗೆ.
ಎಲ್ಲೈತಿ? ಅದಕ್ಕೆ ಜ ಅದಕ್ಕೆ ತಿಂಗಳಿಗೊಮ್ಮೆ ಜಳಕ ಮಾಡ್ತೇನೆ.
ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ
ಹಿಂಗೆ ಹಾಕ್ತೇನೆ ತಡಿ, ಇದನ್ನು ಕಟ್ ಮಾಡೋದಿಲ್ಲ. ಈಕಿನ ಮಾತು ನೋಡ್ರಿ, ಈಕಿನ ಭಾಷೆ ನೋಡ್ರಿ, ಮಾತಾಡೋ ರೀತಿ ನೋಡ್ರಿ. ಹೇಳಂದೆ ಅವ್ರು ಯಾರು ಹೇಳು ಏನಂತ?
ಹೇಳ್ದಲ್ಲ, ಎರಡು ಸಲ ಹೇಳ್ದೆ. ಶ್ರೀಮನ್ ನಾರಾಯಣ ಮತ್ತು ಶ್ರೀ ಲಕ್ಷ್ಮೀ ದೇವಿ.
ಆಕಿ ಸುಳ್ಳು ಹೇಳತ್ತಾಳ. ನಿಮ್ಗೇನ್ರ ಗೊತ್ತಿದ್ರೆ ಕಮೆಂಟ್ ಮಾಡಿರಿ ಇವ್ರು ಯಾರು ಅಂತೇಳಿ. ಹಾವಿನ ಮ್ಯಾಗ ಕುಂತಾರಲ್ಲ ಐಡಿ ಹಾಕೊಂಡು, ಅದು ಅವರಿಬ್ಬರು ಯಾರು ಹೇಳ್ರಿ?
ಸೈಡ್ ಪ್ಲೀಸ್,
ಇಲ್ಲಿ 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 ಶಿವಪಾರ್ವತಿ ಮುಂದೆ ನಿಂತಾನಲ್ಲ ಐದು ಮುಖದ ಅವ ಯಾರು ಹೇಳು?
excuse me. ಅವ ಷಣ್ಮುಖ.
ಷಣ್ಮುಖ ಅಂತ ಯಾರು ಹೇಳಿದಾರ ನಿಂಗೆ?
ಮತ್ತೆ ಯಾರವ?
ಷಣ್ಮುಖ ಅಲ್ಲ ಅವ, ಅವ ಸುಬ್ರಹ್ಮಣ್ಯ.
ನಿಮ್ಮ ಅಜ್ಜ ಎಲ್ಲ ಒಂದ ನಡಿ ಸರಿ. ವಿಘ್ನ ವಿನಾಶಕ ಎಷ್ಟು ಹೆಸರು ಅದಾವ? ನೂರ ಎಂಟು ಹೆಸರು ಅದಾವ.
ಅವ ಸುಬ್ರಹ್ಮಣ್ಯ.
ಏನ್ ಹೇಳ?
ಇವ್ರು ಯಾರು?
ಗುರು ರಾಘವೇಂದ್ರ
ಮತ್ತು ಇವ್ರು ಯಾರು?
ಅವರು ನಮ್ಮ ಮಿತ್ರ. ಇಲ್ಲಿ ನಾಲ್ಕುನೂರದಾರ, ರುದ್ರಾಕ್ಷಿ ಮಠದಾರ,
ಮತ್ತು ಇವ್ರು ಯಾರು?
ಶಿರಡಿ ಸಾಯಿಬಾಬಾ
ಮತ್ತು ಇವ್ರು ಯಾರು?
ಅವರೆಲ್ಲ ಬಸವ ಸಪ್ತ ಗಣಾಧೀಶರದಾರ ಅವರೆಲ್ಲ.
ಓಕೆ, ನೆಕ್ಸ್ಟ್ ಇಲ್ಲಿ
ಲಕ್ಷ್ಮಿ
ಕಮಲದ ಹೋಳಿ.
ಕಮಲದ ಹೂದೋಳೆ ಎಲ್ಲದ, ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ
ನೆಕ್ಸ್ಟ್ who is this ಸೊಂಡಿವಾಲ?
Ganapati Bappa,
Bappa ಇದು
ಸರಸ್ವತಿ,
ಟಿಂಗ್ ಡಿಂಗ್ ಡಿಂಗ್ ಡಿಂಗ್. ಓಕೆ, ಫೈನಲ್ ಆಗಿ ಇವ್ರು ಯಾರು?
ಕರ್ನಾಟಕ ರಾಜ್ಯ ರತ್ನ, ನಟ ಸಾರ್ವಭೌಮ, ಕನ್ನಡದ ಕಣ್ಮಣಿ.
ಹಾಂ, ಮತ್ತೆ
ನಾನು ಅಪ್ಪಟ ಅಪ್ಪು ಅಭಿಮಾನಿ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್.
ಜೈ.
ಮರೆಯಲಾಗದ ಮಾಣಿಕ್ಯ.
ಹ್ಞೂ, ನೆಕ್ಸ್ಟ್ ಏನು ಕೆಲಸ ಐತೆ?
ಜಳಕ ಮಾಡ್ತೀನಿ, ನಾಷ್ಟ ಮಾಡ್ತೀನಿ.
ಹ್ಞೂ, ನೆಕ್ಸ್ಟ್ ಏನು ಮಾಡ್ತೀವಿ ಸ್ಪೆಷಲ್?
ಅವಲಕ್ಕಿ ಪವಲಕ್ಕಿ ಕಾಳ್ಸಂಗಿ ರಾಮ್ ಅದು ಮಾಡಿ
ಹೊಯ್ ಕೊಟ್ಟಾರ. ದಿನ ಅದೇ ತಿ ಮಾಡ್ತಾಳು, ದಿನ ಅದೇ ಅದೇ ಮಾಡಿ ಮಾಡಿ ಸಾಯ್ತಾಳು. ನಾವು ದಿನ ಅದೇ ಅದೇ ತಿಂದು ತಿಂದು ಸಾಯ್ಬೇಕು.
ಬರ್ತೇನೆ ಈಗ. ನಿಂದ ಹಾಂ ಅದೇ ಯಾರು ಹೇಳು ತಿನ್ನ ಯಾರ ಹೆಸರು ಇಲ್ಲ. ಹಾಂ ಸರಿ ಆಯ್ತು, ಹಚ್ಚ. ಹಾಂ ಹಾಂ ಮೇಘಾ ಜಾಧವ್ಲ. ಆಯ್ತು.
ಅಂತ ಎಲ್ಲಿದೆ ಈಗ? ಚಾ ರೆಡಿ ಆತ್ರಿ, ಬರ್ರಿ ಎಲ್ಲರೂ ಚಾ ಕುಡೇನೋ. ಚಾ ಕೊಡೋದು, ಚಾ ಜೊತೆ ಹಂಗೆ ಸ್ವಲ್ಪ ಖಾರಿ ತಿನ್ನೋನು. ಸೀದಾ ಕುಂದಿರ್ತೇವಿಲ್ಲ ಈಗ, ಕೊಡಂಗಿಲ್ಲ. ಎಲ್ಲಿ ಓಡೊಂಟೇನು ಹಂಗೆ ಕುಂತ
ಹ್ಞೂ ಓಡ್ ಹೊಂಟೀನಿ.
ಹೋಗು. ಚಂದ ನೀಟಾಗಿ ಕುಂತು ಚಾ ಕುಡಿಯೋಕೆ ಬರೋದಿಲ್ಲ.
ನಿನ್ನೆ ಒಂದು ವಿಡಿಯೋ ಮಾಡಿದ್ಲ, ಆ ಕಡೆ ಮದುವೆ ಮಾಡ್ಕೊಂಡ್ಬಿಡ, ಹೋಗ್ಬಿಡಕ್ಕೆ ಕೂಡ ಹೋಗ್ಬಿಡಕ್ಕೆ ಕೂಡ.
ಹ್ಞೂ,
ಓಕೆ,
ದಿನ ಅಲ್ಲೇ ಇರ್ತೀನಿ ನಾ
ಹೋಗ್ಬಿಡು, ದಿನ ಅಲ್ಲೇ ಆಯ್ತು ಬಿಡು.
ಆಫೀಸ್ನಾಗ. ಹಿಂಗೆ ಕುಂದಿರ್ಬೇಕು, ಚಂದಾಗ ಕುಂತು ಕುಡಿಬೇಕು. ಓಕೆ, ಚಾ ಕುಡಿದಾತ್ರಿ. ಇನ್ನು ಡ್ಯೂಟಿ ಟೈಮ್ ಆತ, ಒಂದಿಷ್ಟು ನಾಷ್ಟ ಮಾಡ್ಬೇಕು. ಇವ್ರು ಮೇಡಮವ್ರು ಜಲ್ದಿ ಹೋಗೋದ್ರಿಂದ ನಾಷ್ಟ ತಿನ್ನಂಗಿಲ್ಲ, ತೊಗೊಂಡು ಹೋಗ್ತಾರೆ. ಹಂಗಾಗಿ ಇವತ್ತು ಅವಲಕ್ಕಿ ಅವರು ರೆಡಿ ಆಗಕತ್ತಾರ. ನಾವು ಸ್ವಲ್ಪ ನಮ್ಗೆ ಕೆಲಸ ಬಿದ್ದೈತಿ ಇವತ್ತು, ಸ್ವಲ್ಪ ನಾಷ್ಟ ಮಾಡ್ಕೊಂಡು ರೆಡಿ ಅದಿ. ಡ್ಯೂಟಿ ಟೈಮ್ ಆಯ್ತು,
ಹ್ಞೂ
ಹೋಗಿ ಯಾವಾಗ ಬರೋದು?
ಆಯಿತು ಆಯಿತು.
ಹ್ಞೂ, ಏಯ್ಟ್ ಓ ಕ್ಲಾಕ್.
No bad.
ಹ್ಞೂ,
Five five five.
Okay, ನಾಷ್ಟ ರೆಡಿ ಇದೆ, ಹೋಗೋಣ.
ಹ್ಞೂ ಹೋಗೋಣ, ಟೈಮ್ ಆಯ್ತು.
ಗಾಡಿ ಹೊಡಿ ಬಾ.
ಗಾಡಿ ಬಿಡಕ್ಕೆ ಆಗಲ್ಲ ನಮ್ಮ
ಇದನ್ನ ಕಲ್ತು ಬಿಡು, ಇದನ್ನ ತೊಗೊಂಡು ಹೋಗಕತ್ತೈತಿ.
ಕಡೆ ಸರ್.
ಓಕೆ ಫ್ರೆಂಡ್ಸ್, ಮೇಡಮ್ ಅವ್ರದಂತೂ ಡ್ಯೂಟಿಗೆ ಬಿಟ್ಟು ಬಂದೆ. ಇನ್ನು ಚಂತನ ಬೇಸರ ಆಕೈತೆ ನನಗೀಗ, ಏನು ಮಾಡಬೇಕು ಗೊತ್ತಿಲ್ಲ. ಮನ್ಯಾಗ ಒಬ್ಬನೇ ಇರಬೇಕು. ಓಕೆ, ಸ್ವಲ್ಪ ರೆಸ್ಟ್ ಮಾಡೋನು, ನಿದ್ದೆ ಮಾಡೋನು, ಬರ್ರಿ ಏನಾಗ್ತೈತೆ ನೋಡೋಣ. ಇದು ರೈಸು, ಇದು ಎಗ್ಗು, ನೈಟ್ ನೈಟ್ ಊಟ ರೆಡಿ ಆಗ್ತಾ ಇದೆ.
ಬೆಳಗ್ಗೆಯಿಂದ ಆಕೆ ಕೆಲ್ಸಕ್ಕೆ ಹೋಗಿದ್ದಳು, ನಾನು ಫುಲ್ ರೆಸ್ಟ್ ಮಾಡೇನಿ ಇವತ್ತು ಮನ್ಯಾಗ. ನೋಡ್ರಿ ಹೆಂಗೆ ಆಗಿಬಿಟ್ಟೇನಿ, ಫುಲ್ ಅಸಹ್ಯ. ರೈಸು ಎಗ್ಗು ರೆಡಿ ಆಗತೈತಿ ನೈಟ್ ಡಿನ್ನರ್. ಈಕೆ ಏನು ಮಾಡಾತ, ಏನು ಮಾಡ್ತಾಯಿದ್ರಿ ಮೇಡಮ್?
ಭಾಳ ಬ್ಯಾಸರ ಬಂದೈತ್ರಪ್ಪ.
ಗೇಮ್ ಆಡ್ತಾ ಇದ್ದಾರೆ ಮೇಡಮು. ಫ್ರಿಜ್ ಯಾರು ಓಪನ್ ಇಟ್ಟಾರು? ಓಕೆ, ಇವತ್ತಿನ ಮೈ ವಿಡಿಯೋ ಮಿನಿ ವ್ಲಾಗ್ ಆಗಿರುತ್ತೆ ಇಷ್ಟೇ, ಜಾಸ್ತಿ ಏನಿಲ್ಲ. ಹಂಗೆ ಡೈಲಿ ವ್ಲಾಗ್ ಅಂತೇಳಿ ಇವತ್ತಿನ ಮಿನಿ ವ್ಲಾಗ್ ಮಾಡಿದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗ್ತೀವಿ ರೀ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳು ನೋಡ್ತೀರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಹೊಸ್ದಾಗಿ ಯಾರು ನೋಡತ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗ್ತೇವೆ ರೀ, ಅಲ್ಲಿವರೆಗೂ tata, bye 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 bye, good night ಎಲ್ಲರಿಗೂ.